ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದ್ರೆ ಸಣ್ಣ ಮಕ್ಕಳಿಗೆ ಸೀರೆ ಉಡ್ಸಿ ಯಾವ ಥರ ರೆಡಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ ರೀ. ನೋಡ್ರಿ, 6 ವರ್ಷದ ಹುಡುಗಿ ಅಳ ಫ್ರೆಂಡ್ಸ್. 6 ವರ್ಷದ ಹುಡುಗಿ ಅಳಲ್ರಿ. ಈಕಿಗೆ ಇಷ್ಟು ಚಂದ ಸೀರೆ ಉಡ್ಸಿ ಯಾವ ಥರ ರೆಡಿ ಮಾಡೋದಂತ ಹೇಳಿ ತೋರಿಸ್ತೀನಿ ರೀ. ಎಲ್ಲೂ ಧಮ್ಮ ಅದು ಏನೂ ಆಗಲ್ಲ ಫ್ರೆಂಡ್ಸ್. ಕೆಲವೊಬ್ರಿಗೆ ಸಣ್ಣ ಪರ್ಗಳಿಗೆ ಸೀರೆ ಉಡ್ಸ್ಲಿಕ್ಕೆ ಬರಲ್ರಿ, ಈ ಥರ ಧಮ್ ಧಮ್ ಆಗ್ತದ್ರಿ ಒಂಥರ ಸೀರೆ ಉಡಿಸ್ತಾರೆ. ಹಾಗಂತೇಳಿ ನೀಟಾಗಿ ಎಲ್ಲಿ ಭೀ ಮುದ್ದೆ ಅದು ಆಗಲ್ಗತ್ಲಿ ಯಾವ ಥರ ಸೀರೆ ಉಡಿಸ್ಬೇಕು ಸಣ್ಣ ಮಕ್ಳಿಗೆ ಅಂತ ತೋರಿಸ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಸ್ಟಾರ್ಟ್ ಮಾಡಮಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಬರ್ರಿ ಸ್ಟಾರ್ಟ್ ಮಾಡಮಿ, ಯಾವ ಥರ ಸೀರೆ ಉಡಿಸ್ತೀನಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್ ನೋಡ್ರಿ, ಈ ಥರದೊಂದು ದಾರ ತೊಗೊಂಡೇನ್ರಿ. ರಿಬ್ಬನ್ ಇದ್ರೂ ನಡೀತದ್ರಿ. ಈ ಅಜ್ಜಿ ಸೀರೆ ಹೊಸತಿ. ಫ್ರೆಂಡ್ಸ್ ನೋಡ್ರಿ, ದಾರ ಸ್ವಲ್ಪ ಟೈಟಾಗಿ ಕಟ್ಬೇಕ್ರಿ. ಯಾಕಂದ್ರೆ ಸೀರೆ ಪಟ್ಟು ಸೀರೆ ವಜ್ಜಿ ಇರ್ತಾವಲ್ರಿ, ತಳಗ ಜೊಗಿ ಬೀಳ್ತದ ಸೀರೆ ಉಡ್ಸಪರಿ. ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಟೈಟ್ ಕಟ್ಟಿದೀನಿ ನೋಡ್ರಿ. ಸೀರೆ ವಜ್ಜಿ ಆಯ್ತಾ ಬರ್ತಂದ್ರೆ ಸ್ವಲ್ಪ ಲೂಸ್ ಆಗ್ಲಕ್ಕೆ ಸ್ಟಾರ್ಟ್ ಆಯ್ತದ್ರಿ. ನೋಡ್ರಿ, ಇಲ್ಲಿ ಫಸ್ಟ್ ಒಳಗಿನ ಪದ್ರ ತೊಗೊಂಡಿನಿ ಫ್ರೆಂಡ್ಸ್. ಒಳಗಿನ ಪದ್ರ ಈ ಥರ ಸುತ್ತ ಎಷ್ಟು ನಮಗೆ ಹೈಟ್ ಬೇಕಲ್ರಿ ಅಷ್ಟು ಪಾದ ಕಾಣಲ್ಗತ್ಲಿ ಸುತ್ಕೋಬೇಕ್ರಿ. ಅಂದ್ರೆ ಪಾದ ಕಾಣಬಾರ್ದ್ರಿ, ಅಷ್ಟಿದ್ರೆ ಸಾಕು. ಫುಲ್ ನೆಲ ಉಳಿಯಾಡತನ ಏನು ಇರಬಾರ್ದ್ರಿ. ನೋಡ್ರಿ, ಚಂದ ನೀಟಾಗಿ ಹಿಂದ ಮುಂದೆ ಎಲ್ಲ ಸಿಗಿಸ್ಕೋಬೇಕು.
ನಂಗೆ ನಷ್ಟನ ಹಾಕಿ ನೋಡಿ.
ಸಾಲೆಗೆಲ್ಲ ಉಡ್ಸತ್ತಾರಲ್ಲ ಈ ಸಾಲೆಗೆ ಉಡ್ಸಮ್ಮಲ್ಲ.
ಸಾಕು.
ಫ್ರೆಂಡ್ಸ್ ನೋಡ್ರಿ, ಈಗ ಸಿಗಿಸ್ಕೊಂಡಿದ್ದೇವಲ್ರಿ. ದಾರ ಏನಿರ್ತದ ಅದೇ ಅದು ಒಳಗಿನ ಪದ್ರ ಚಂದ ಕ್ಲೀನಾಗಿ ಸಾಫ್ ಮಾಡ್ಕೋಬೇಕ್ರಿ. ಇಲ್ಲಾಂದ್ರೆ ಉಬ್ಬುರು ಅನ್ಸ್ಬಿಡ್ತದ, ಒಂಥರ ಪ್ರೆಗ್ನೆಂಟ್ ಇದ್ದವ್ರ ಥರ ಕಾಣ್ತದ್ರಿ ಸಣ್ಣ ಮಕ್ಳಿಗೆ. ಯಾಕಂದ್ರೆ ಸೈಜ್ ಹೈಟ್ ಕಡಿಮೆ ಇರ್ತಾರಲ್ರಿ ಅವರು, ಸೀರೆ ದೊಡ್ಡದು ಇರ್ತದ. ಹಂಗಂತ ಹೇಳ್ಬಿಟ್ಟು ಕ್ಲೀನಾಗಿ ನೀಟಾಗಿ ಉಡ್ಸ್ಲಕ್ಕೆ ಬರೋದಿಲ್ರಿ. ನೋಡ್ರಿ, ಈ ಸದ ಸುತ್ತ ಸಿಗಿಸ್ಕೊಂಡ್ಬಿಟ್ಟು ಒಳಗಿನ ಸೈಡ್ ಈ ಥರ ಎಳ್ಕೊಬೇಕ್ರಿ, ಚಂದ ಸಾಫ್ ಎಳ್ಕೊಬೇಕು ಸುತ್ತಾನು. ಈಗ ನೋಡ್ರಿ, ನಾನು ಸೈಡ್ ತೆಗಿತಿದ್ದೀನಿ. ಸೈಡ್ ಸಣ್ಣ ಸಣ್ಣ ಪ್ಲೇಟ್ಸ್ ಹಾಕ್ಬೇಕ್ರಿ. ಅಂದ್ರೆ ಅದು ಅಂಚಿ ಎಷ್ಟು ಇರ್ತದೆ ನೋಡ್ರಿ, 4 ಬಟ್ಟಷ್ಟು ಸೈಡ್ ತೆಗಿತಿದ್ದೀನಿ ನೋಡ್ರಿ ನಾನಿಲ್ಲಿ.
अब दोनों भी आ रहे।
ಫ್ರೆಂಡ್ಸ್, ಇದು ಸೀರೆ ನೀರಾಗ ಹಾಕಲ್ತದ ರೀ. ಅಂದ್ರೆ ಇವತ್ತೇ ಗಳಿಗೆ ಬಿಚ್ಚಿದೀನಿ ರೀ. ಇದು ಒಂದು ಸತಿನಾದರೂ ಉಟ್ಕೊಂಡಿದ್ದೆವು ನಾವು ಅಂದ್ರೆ ನೆಕ್ಸ್ಟ್ ಟೈಮ್ ಉಟ್ಕೊಂಪರಿ ಕ್ಲೀನಾಗಿ ಬರ್ತದ್ರಿ ಉಟ್ಕೊಳ್ಳೋಕೆ, ದೊಡ್ಡೋರಿಗಾಗಲಿ ಸಣ್ಣೋರಿಗಾಗಲಿ. ನೋಡಿರಿ, ಫಸ್ಟ್ ಟೈಮ್ ಗಳಿಗೆ ಬಿಚ್ಚಿದ್ದೀನಲ್ರಿ, ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಕರೆಕ್ಟಾಗಿ ಜಲ್ದಿ ಹೊಂಟಿಲ್ರಿ. ಆದರೂ ಚಂದ ಫಸ್ಟ್ ಉಡ್ಸ್ಲತ್ತಿದ್ದೀನಲ್ರಿ, ಮಸ್ತಾಗಿ ಉಡ್ಸ್ಬೇಕು ಅಂತ ಅಂದ್ಕೊಂಡಿನಿ. ಭಾಳ ಮಸ್ತ್ ಬರ್ತದ ಫ್ರೆಂಡ್ಸ್. ಯಾಕಂದ್ರೆ ನಾನು ಎಷ್ಟೋ ಹೊತ್ತಲ್ಲಿ ನೋಡಿದ್ದೀನಿ ರೀ, ನಾನು ಸಣ್ಣ ಮಕ್ಳಿಗೆ ಉಡ್ಸೋ ಥರ ಸೀರೆ ಎಲ್ಲನೂ ಸಣ್ಣ ಮಕ್ಳಿಗೆ ಕಿರುಗುಣಿ ಎಲ್ಲ ಈಗ 9 ವರ್ಷಕ್ಕೆ ಹಚ್ತಾರೆ ನೋಡಿರಿ. ಅವಾಗ ಕರೆಕ್ಟ್ ಕ್ಲೀನಾಗಿ ಉಡ್ಸಿದ್ದಿರಲ್ರಿ ಫ್ರೆಂಡ್ಸ್. ಯಾಕಂದ್ರೆ ಪ್ರೆಗ್ನೆಂಟ್ ಇದ್ದವ್ರ ಥರ ಮುಂದೆ ದಮ್ಮ ಕಾಣ್ತದ್ರಿ, ಉಬ್ಬುರ್ ಕಾಣ್ತದ. ಆ ಥರ ಆಗಬಾರ್ದು ಅಂದ್ರೆ ಈ ಥರ ನಾನು ಹೇಳಿದ ಥರ ಉಡಿಸ್ರಿ. ಈಗ ನೋಡಿರಿ, ಅಷ್ಟು ಪ್ಲೇಟ್ಸ್ನ ಸರಿಗೆ ಮಾಡ್ಕೊಂಡು ಈ ಥರ ಮೊಳ್ಕಾಲಿಂದ ಮಾಡಿದೆ ಅಂದ್ರೆ ಇಸ್ತ್ರಿ ಹೊಡಿದ್ರೆ ಯಾವ ಥರ ಆಯ್ತದ ನೋಡಿರಿ, ಸರಿಗೆ ಆ ಥರ ಪ್ಲೇಟ್ಸು ಚಂದ ಕುಂತು ಬಿಡ್ತಾವ. ಈ ಥರ ಮಾಡಬೇಕು. ಈಗ ನೋಡಿರಿ, ಹೈಟ್ ಎಷ್ಟು ಬೇಕಲ್ರಿ ಅಷ್ಟು ತಕ್ಕೋತಿದ್ದೀನಿ ನಾನು. ಫ್ರೆಂಡ್ಸ್, ಮಧ್ಯ ಮಧ್ಯದಾಗ ನಮ್ಮ ಮನು ಹೊಂಟನ್ರಿ, ಏನು ಅನ್ಕೋಬೇಡ್ರಿ. ನೋಡ್ರಿ, ಇಲ್ಲೊಂದು ಪಿನ್ ಮಾಡ್ಬೇಕು ಅಂದ್ರೆ ನೇಲ್ಗೆ ಹಾಗ ಪರಿ ಕ್ಲೀನಾಗಿ ಬರ್ತದ. ಫ್ರೆಂಡ್ಸ್, ನಾನು ಇಲ್ಲಿ ದಾರ ಕಟ್ಟಿ ಉಡಿಸ್ಲತ್ತೀನಲ್ರಿ. ನಿಮ್ಮ ಹತ್ರ ಸ್ಕರ್ಟ್ ಇತ್ತು ಸಣ್ಣ ಮಕ್ಕಳದು ಅಂದ್ರೆ, ಬಟ್ ನಾಡಿ ಇರ್ಬೇಕ್ರಿ, ಅದು ರಬ್ಬಲ್ ಥರ ಇರಬಾರ್ದು. ನಾಡಿ ಇತ್ತು ಅಂದ್ರೆ ಸೀರೆ ಉಡಿಸ್ಲಕ್ಕ ಚಂದ ಬರ್ತದ್ರಿ, ಟೈಟಾಗಿರ್ತದ. ಈಗ ನೋಡ್ರಿ, ಮುಂದಿನ ಪ್ಲೇಟ್ಸ್ ಎಲ್ಲ ಚಂದ ಸರಿಯಾಗಿ ಮಾಡ್ಕೋಬೇಕು ನಾವು. ಈಗ ನೋಡ್ರಿ, ನೀಲ್ಗೆ ಹಾಕ್ತೀನಿ. ಮುಂದಿನ ನೀಲ್ಗೆ ಹಾಕಿ ಉಡ್ಸೋದೇ ದೊಡ್ಡ ಟಾಸ್ಕ್ ಅದ ಫ್ರೆಂಡ್ಸ್, ಸಣ್ಣ ಮಕ್ಳಿಗೆ ಉಡ್ಸಪರಿ. ಈಗ ನೋಡ್ರಿ, ಸೀರೆ ದೊಡ್ಡದಿರ್ತದ, ಮಕ್ಕಳು ಸಣ್ಣ ಮಕ್ಳು ಇರ್ತಾರಲ್ರಿ, ನೀಲ್ಗಿನ ದೊಡ್ಡ ದೊಡ್ಡ ತಕ್ಕೋಬೇಕ್ರಿ. ನೋಡ್ರಿ, ಈ ಥರ ನೀಲ್ಗಿನ ದೊಡ್ಡ ದೊಡ್ಡ ಹಾಕೋಬೇಕು. ಯಾಕಂದ್ರೆ ಸೀರೆ ಪೂರ್ತಿ ಭಾರ ಮಳ ಆಗಿರ್ತದ ಫ್ರೆಂಡ್ಸ್. ಹಾಗೆ ಇವು ಮಕ್ಕಳು ಸಣ್ಣ ಇರ್ತಾವಲ್ರಿ, ನೀಲ್ಗಿ ದೊಡ್ಡ ಬಿದ್ದು ಅಂದ್ರೆ ನೀಟಾಗಿ ಬರೋದಿಲ್ಲ. ಈ ಥರ ದೊಡ್ಡ ದೊಡ್ಡ ನೀಲ್ಗಿ ತಕ್ಕೋಬೇಕ್ರಿ. ಪೂರಾ ಅದೇನಾ?
नीचे भी आना।
देख बंद मैं खड़ू।
ऑन करे।
ನೋಡ್ರಿ, ಫಸ್ಟ್ ಮೇಲ್ಗಡೆಯಿಂದ ಪೂರ್ತಿ ಸರಿಗೆ ಮಾಡ್ಕೊಂಡು ಬರ್ಬೇಕ್ರಿ. ನೀಲ್ಗಿನ ಸರಿಗೆ ಮಾಡ್ಕೊಂಡು ಈಗ ನೋಡ್ರಿ ತೆಳಗಡೆ ಕ್ಲೀನಾಗಿ ಮಾಡ್ಕೊಲತ್ತೀನಿ. ಅಂದ್ರೆ ಒಂದೊಂದಾಗೆ ಯಾವ ಥರ ನೀಲ್ಗಿ ಬಿದ್ದಾವೆ ನೋಡ್ರಿ, ಆ ಥರ ಒಂದು ಒಂದು ತೊಗೋತಿದ್ದೀನಿ ನಾನು. ಒಂದು ಸತಿ ಎಳ್ದು ಬಿಡ್ಬೇಕ್ರಿ ಅಷ್ಟು ನೀಲ್ಗಿ ಜುಡಾಸ್ಬಿಟ್ಟು, ಅಂದ್ರೆ ಚಂದ ಬರ್ತಾವ. ನೀವು ನೋಡ್ತಿರ್ಬೋದು, ಹುಡುಗಿ ಹಿಡ್ಕೊಳಕ್ಕೆ ಕೊಡಮಿ ಅಂದ್ರೆ ಫುಲ್ ದೊಡ್ಡದದ ಅಲ್ರಿ ಸೀರೆ, ಆಕಿಗೆ ಅವ್ರ ಸಲ್ರಿ ವಜ್ಜಿ ಹೆಚ್ಚಾಗಿ ಬಿಡ್ತದ. ಹಾಗಂತೇಳ್ಬಿಟ್ಟು ನೋಡ್ರಿ, ಸೀರೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಈ ಥರ ಸರಿಗೆ ಮಾಡ್ಕೊಂಡೀನಿ. ಚಂದ ಈ ಥರ ಸರಿಗೆ ಮಾಡಿಕೊಂಡು ಪಿನ್ ಹಚ್ಕೊಡ್ತೀನಿ ಫ್ರೆಂಡ್ಸ್ ಆಕೆಗೆ. ಯಾಕಂದ್ರೆ ಅಲ್ಲಿ ಆಕಿ ಹೆಂಗೆ ಹಿಡ್ಕೊಂಡ್ರು ಖರಾಬ್ ಆಗಲ್ರಿ. ನೋಡ್ರಿ, ಇಲ್ಲಿ ಪಿನ್ ಹಚ್ಕೊಡ್ತೀನಿ ಆಕೆಗೆ ಹಿಡ್ಕೊಳಕ್ಕೆ. ಆಕೆಗೆ ಹಿಡ್ಕೊಳಕ್ಕೆ ಕೊಟ್ಬಿಟ್ಟು ನಾನು ಕೆಳಗಿನ ನೀಲ್ಗಿನ ಕ್ಲೀನಾಗಿ ಮಾಡ್ಕೋತೀನಿ ರೀ, ನೀಟಾಗಿ ಸರಿಗೆ ಮಾಡ್ಕೋತೀನಿ. ನೋಡ್ರಿ, ಈ ಥರ ಪಿನ್ ಹಚ್ಬಿಟ್ಟು ಹುಡುಗಿ ಕೊಟ್ಟಿದ್ದೀನಿ ರೀ ಹಿಡ್ಕೊಳಕ. ಚಂದ ಮ್ಯಾಲ್ಕತ್ತ ಹಿಡಿ ಮ್ಯಾಲ್ಕತ್ತ ಹಿಡಿ ಅಂತ ಅಲ್ಲತ್ತಿದ್ದ ಫ್ರೆಂಡ್ಸ್ ನನ್ನ ಮಧ್ಯೆ ಮಧ್ಯದಾಗ. ಯಾಕಂದ್ರೆ ಸೀರೆ ಭಾಳ ವಜ್ಜೆ ಅದ ರೀ. ಎಷ್ಟೋ ಮಕ್ಕಳು ಈ ಥರ ಸೀರೆ ಉಡ್ಸಿ ರೆಡಿ ಮಾಡ್ಲತ್ತರು ಇಷ್ಟ ಪಡ್ತಾರೆ ರೀ ರೆಡಿ ಆಗ್ಲಕ್ಕ. ಆದ್ರೆ ಈ ಥರ ಇಷ್ಟೊತ್ತನ ಇಷ್ಟು ಚಂದ ಕೂಡಲ್ರಿ, ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಾವಲ್ಲ ಅಂತ ಅಂದು ಬಿಡ್ತಾರೆ. ಆದ್ರೆ ಭಾಳ ಚಂದ ನಿಂತಿಳ್ರಿ ನಾನು ಸೀರೆ ಉಡ್ಸತನ. ಈಗ ನೋಡ್ರಿ, ಅಷ್ಟು ನೀಲ್ಗಿನೂ ಈ ಥರ ಚಂದ ಸರಿಗೆ ಮಾಡಿಬಿಟ್ಟು ಇಲ್ಲೊಂದು ಚಂದ ಇಲ್ಲೊಂದು ಪಿನ್ ಹಚ್ತೀನಿ ಫ್ರೆಂಡ್ಸ್ ನಾನು. ಈಗ ಒಂದ್ರ ತಳಗೊಂದು ನೀಲ್ಗಿ ಇರಬಾರ್ದು ರೀ, ಸ್ವಲ್ಪ ಸೈಡಿಗೆ ಸೈಡಿಗೆ ತಕ್ಕೋಬೇಕು. ಅಂದ್ರೆ ನೀಲ್ಗಿ ಅನ್ನೋದು ಚಂದ ಕಾಣ್ತಾವ್ರಿ. ನೋಡ್ರಿ, ನೀವು ಎಷ್ಟು ಮಸ್ತ್ ಕಾಣತ್ತಾವ ನೀಲ್ಗಿ ಅಂತ ಹೇಳ್ಬಿಟ್ಟು. ಈಗ ನೋಡ್ರಿ, ಈಗ ಇಲ್ಲೊಂದು ಪಿನ್ ಹಚ್ತೀನಿ ನಾನು. ಫ್ರೆಂಡ್ಸ್ ನೋಡ್ರಿ, ಫುಲ್ ಈ ಥರ ಸರಿಗೆ ತೊಗೊಂಡ್ಬಿಟ್ಟು ಅರ್ಧ ಸೀರೆ ಒಳಗಡೆ ಹೋಗ್ಯದ ನೋಡ್ರಿ. ಈ ಥರ ಚಂದ ನೀಟಾಗಿ ಸಿಗಿಸ್ಕೋಬೇಕು. ಸ್ವಲ್ಪ ದಮ್ಮ ಮುದ್ದೆ ಮುದ್ದೆ ಏನಾರ ಆಯ್ತದ ನೋಡ್ರಿ. ಕೈ ದಾರ ಏನು ಕಟ್ಟಿದ್ವಲ್ವ, ಅಲ್ಲಿಂದ ಕೈ ಹಾಕಿ ನೀಟಾಗಿ ನಾವು ಎಳ್ಕೋಬೇಕ್ರಿ ಚಂದ. ಎಷ್ಟು ದಮ್ಮ ಆಗಬಾರ್ದು, ಮುದ್ದೆ ಮುದ್ದೆ ಆಗಬಾರ್ದು. ಈಗ ನೋಡ್ರಿ, ಚಂದ ಹಿಂದನು ಹಿಂದ್ಗಡೆಯಿಂದ ಚಂದ ಮಾಡ್ಕೋತೀನಿ ನಾನು.
ಈ ಥರ ಅರ್ಬಿ ಎಳ್ಕೊಂಡು ಸಾಫಾಗಿ ಮಾಡ್ಕೋಬೇಕ್ರಿ. ಅಂದ್ರೆ ದಮ್ಮ ಮುದ್ದೆ ಮುದ್ದೆ ಏನು ಬರೋದಿಲ್ಲ ನೋಡ್ರಿ. ಇಲ್ಲಿ ಎಷ್ಟು ಮುದ್ದೆ ಅದ ಒಳಗಡೆ ಅಂತ ಹೇಳ್ಬಿಟ್ಟು ಈ ನೀಲಿಗೆ ಎಲ್ಲ ಎಳ್ಕೊಂಡಿದ್ದಾಯ್ತು ರೀ, ಚಂದ ಸಾಫ್ ಬಂದದ. ಈಗ ನೋಡ್ರಿ, ಇಲ್ಲಿ ಎಕ್ಸ್ಟ್ರಾ ಸೀರೆ ಏನದ ಅಲ್ರಿ ಈ ಸೈಡಿಗೆ, ಅಲ್ಲಿಂದ ಈ ಒಳಗಿನ ಪದರು ಎಳ್ಕೊಬೇಕ್ರಿ. ಅಂದ್ರೆ ನೋಡ್ರಿ, ಈಗ ನಾನು ಎಳ್ಕೊತಿದ್ದೀನಿ. ಕಾಟ ಏನು ಹಚ್ಚಿದೀವಲ್ರಿ ನಾವು, ಅಲ್ಲಿಂದ ಒಳಗಿನ ಪದರು ಎಳ್ಕೊಂಡೇವು ಅಂದ್ರೆ ಫುಲ್ ಸಾಫಾಗಿ ಹಾಗೆ ಟೈಟಾಗಿ ಕೊಡ್ತದ್ರಿ ನೀಲ್ಗಿ, ಎಲ್ಲೂ ಲೂಸ್ ಲೂಸ್ ಅನ್ಸಲ್ಲ. ಕೂಳಿ ಎಕಾಡಿ ಏನು ಘಸಡ್ ಬಿಟ್ಟಾರೆ, ಏನು ಎಕಾಡಿ ಒಡ್ಯಾಡಿದ್ರು ಏನು ಸೀರೆ ಉಚ್ಚುತ್ತದ ಅಂಬ ಅಂಜಿಕೆನೇ ಇರಲ್ಲ ಫ್ರೆಂಡ್ಸ್. ಅಷ್ಟು ವಜ್ಜಿ ಸೀರೆ ಇದ್ರೂ ಅಷ್ಟು ಕಂಫರ್ಟೇಬಲ್ ಆಗಿರ್ತದೆ ರೀ ಈ ಥರ ಉಡ್ಸ್ದೇವು ಅಂದ್ರೆ. ಈಗ ನೋಡಿರಿ, ಒಳಗಿನ ಪದರೆಲ್ಲ ಎಳ್ಕೊಂಡು ಚಂದ ಸಿಗಿಸ್ಕೋತೀನಿ ರೀ ನಾನು. ಫ್ರೆಂಡ್ಸ್ ನೋಡಿರಿ, ಈ ಥರ ಎಕ್ಸ್ಟ್ರಾ ಕ್ಲಾತ್ ಏನು ಇರ್ತದಲ್ಲ ರೀ, ಅದು ಹಿಂದೆ ನೀಟಾಗಿ ಸಿಗಿಸ್ಕೋಬೇಕ್ರಿ. ಈಗ ನೋಡಿರಿ, ಹಿಂದಿಂದೆಲ್ಲ ಸಿಗಿಸ್ಕೊಂಡಿದ್ದಾಯ್ತು. ಈಗ ಮುಂದೆ ನೋಡಿರಿ, ಸ್ವಲ್ಪ ಹೈಟ್ ಏನಾದರೂ ಹೆಚ್ಚು ಅನ್ನಿಸ್ಲತ್ತು ಅಂದ್ರೆ ಈ ಥರ ಒಳಗಡೆ ಮಾಡ್ಕೊಂಡು ಈ ಥರ ಸಿಗಿಸ್ಕೊರಿ, ನೀಟಾಗಿ ಚಂದ ಬರ್ತದ. ಫುಲ್ ತಳಗೆ ಉಳ್ಯಾಡಲ್ರಿ, ವಜ್ಜಿ ಅದ ಅಲ್ರಿ ಸೀರೆ, ಹಂಗಂತೇಳಿ ಸ್ವಲ್ಪ ತಳಗೆ ಜೋಗ್ತದ ಸಣ್ಣ ಮಕ್ಳು ಇರೋದ್ರಿಂದ. ಈಗ ನೋಡಿರಿ, ಸೈಡಿಗೆಲ್ಲ ಚಂದ ಮಾಡ್ಕೋಬೇಕು ನಾವು, ನೀಲ್ಗಿ ಥರ ಈ ಥರ ಮಾಡ್ಕೋಬೇಕು. ಈಗ ನೋಡಿರಿ, ನಾನು ಸೀರೆ ಪಿನ್ ಹಚ್ತಿದ್ದೀನಿ ಇಲ್ಲಿ. ಫ್ರೆಂಡ್ಸ್, ಈಗ ನೋಡಿರಿ, ನೀಲ್ಗಿ ಬೆಲೆಲ್ಲ ಸರಿಗೆ ಮಾಡ್ಕೊಂಡಿದ್ದೈತ್ರಿ. ಈಗ ನೋಡಿರಿ, ಸೈಡು ಮುಂದಿನ ಸೈಡ್ ಏನಿರ್ತದಲ್ರಿ ಅದು ನೀಟಾಗಿ ಚಂದ ಜುಡಾಸ್ಕೋಬೇಕ್ರಿ ನೀಲ್ಗಿ ಎಲ್ಲ. ನೋಡಿರಿ, ಕರೆಕ್ಟ್ 4 ಬಟ್ಟೆ ಅಷ್ಟೇ ತೊಗೊಂಡೀನಿ ನಾನು. ಫುಲ್ ನೀಟಾಗೆಲ್ಲ ಜುಡಾಸ್ಕೋಬೇಕು ಈಗ.
ಯಾಕ?
ನೋಡು ಹೋಗಿ.
ಮಮ್ಮಿ ತುಕ್ಕು.
ಫ್ರೆಂಡ್ಸ್, ಈಗ ನೋಡ್ರಿ, ಮುಂದಿಂದೆಲ್ಲ ಆಗಿದ್ರಿ ನೀಟಾಗಿ ಮಾಡೋದು. ಈಗ ನೋಡ್ರಿ, ಸೈಡ್ ಏನು ಇರ್ತದಲ್ರಿ ಸೈಡಿಂದು ಅದು ಫುಲ್ ನಾವು ಯಾವ ಥರ ನಿಲ್ಗಿ ಸ್ಟೆಪ್ ತೊಗೊಂಡಿದ್ದೇವಲ್ರಿ ಅದೇ ಸ್ಟೆಪ್ ಸರಿಗೆ ಮಾಡ್ಕೊಂಡು ಈ ಥರ ಕೈಲಿಂದ ಮಾಡ್ಕೊಂಡೇವು ಅಂದ್ರೆ ಇಸ್ತ್ರಿ ಹೊಡೆದಪ್ಲೆ ಆಯ್ತದ ನೋಡ್ರಿ. ಈಗ ನಾನು ಇಲ್ಲೊಂದು ಪಿನ್ ಹಚ್ತಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಮೇಲ್ಗಡೆ ಪದ್ರಿಗೆ ಹಚ್ಚಬಾರ್ದ್ರಿ. ಮೇಲ್ಗಡೆ ಪದ್ರಿಗೆ ಕಾಟ ಹಚ್ದೇವು ಅಂದ್ರೆ ಫುಲ್ ಟೈಟ್ ಆಗಿಬಿಡ್ತದ್ರಿ. ನಾವು ಈಗ ಮೇಲ್ಗಡೆಯಿಂದ ಒಂದು ಪದ್ರ ಬಿಟ್ಬಿಟ್ಟು ಹಚ್ಬೇಕ್ರಿ. ನೋಡ್ರಿ, ಇಲ್ಲಿ ನಾ ಹಚ್ಲತ್ತೀನಿ ನೋಡ್ರಿ. ಈ ಥರ ಹಚ್ದೇವು ಅಂದ್ರೆ ಕಾಟ ಹಚ್ಚಿದೇವು ಅಂತ ಅನ್ಸಲ್ರಿ, ಹಾಗೆ ಸೀರೆ ಕೂಡ ಖರಾಬ್ ಆಗಲ್ಲ. ನೋಡ್ರಿ, ಎಷ್ಟು ನೀಟಾಗಿ ಕಾಣುತ್ತದೆ ಈ ಥರ ಕಾಟ ಹಚ್ಚೋದ್ರಿಂದ. ಈಗೆಲ್ಲ ಸೀರೆ ಉಡ್ಸೋದೆಲ್ಲ ರೆಡಿ ಆಯ್ತು ರೀ, ನೀವು ನೋಡ್ತಿರ್ಬೋದು. ಈಗ ಹೇರ್ ಸ್ಟೈಲ್ ಒಂದು ಚೇಂಜ್ ಮಾಡಬೇಕು ಫ್ರೆಂಡ್ಸ್. ಫಸ್ಟ್ ರೆಡಿ ಮಾಡ್ತೀನಿ ರೀ. ಈಗ ನೋಡಿರಿ, ಡಾಬಾ ಹಾಕ್ತಿದ್ದೀನಿ ನಾನು ಮಗ್ಗಮ್ ವರ್ಕ್ದು.
ಅಲ್ಲೊಂದು ಇಲ್ಲೊಂದು.
ಫ್ರೆಂಡ್ಸ್, ಈಗ ನೋಡಿರಿ, ನಾನು ಸೀರೆ ಎಲ್ಲ ಉಡ್ಸಿದಾಗ್ಯದ್ರಿ. ನಾನು ಈಗ ಹೇರ್ ಸ್ಟೈಲ್ನ ಚೇಂಜ್ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅಂತ ಹೇಳಿ ನೋಡಿರಿ. ಏನಿಲ್ಲ ರೀ, ಸಾಗರ್ ಜಡಿ ಹಾಕಿ ಸಿಂಪಲಾಗಿ ಸಾಗರ್ ಜಡಿ ಹಾಕ್ತಿದ್ದೀನಿ ರೀ ನಾನು. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತದೆ ರೀ. ಈ ಥರ ಸಣ್ಣ ಸಣ್ಣ ಕೂದಲು ಇದ್ದಂದ್ರೆ ಈ ಥರ ಮಾಡ್ಬೋದು ರೀ ನಾವು. ಚೌರಿ ಹಾಕಮ ಅಂದ್ಕೊಂಡಿದ್ರಿ, ಆದ್ರೆ ಫುಲ್ ಟಿ ಶರ್ಟ್ ಅದಲ್ಲ ರೀ, ಕಾಲರ್ ಥರ ಇರ್ತದಲ್ಲ, ಚೌರಿ ಹಾಕ್ರೆ ಚಂದ ಕಾಣಲ್ಲ ರೀ. ಚೌರಿ ಹಾಕೋದಿತ್ತು ಅಂದ್ರೆ ಕೊಳ್ಳಿರ್ಬೇಕು ರೀ, ಅಂದ್ರೆ ಬ್ಲೌಸ್ ಕುಲ್ಲ ಕೊಳ್ಳಿರ್ತದಲ್ಲ ರೀ, ಆ ಥರ ಇತ್ತು ಅಂದ್ರೆ ಚೌರಿ ಹಾಕಿದ್ರೆ ಚಂದ ಕಾಣ್ತದ. ಹಾಗಂತೇಳಿ ನಾನು ಹಾಕಿಲ್ಲ. ಹಾಗೆ ನಮ್ಮ ಅನು ಆಯುಷನು ಸ್ವಲ್ಪ ಸತಾಸ್ಲತ್ತೀರಿ. ಹಾಗಂತೇಳಿ ಇದ್ದಷ್ಟರೊಳಗೆ ಆದಷ್ಟು ರೆಡಿ ಮಾಡಿದ್ದೀನಿ. ಫ್ರೆಂಡ್ಸ್, ನೋಡಿರಿ, ಈಗ ಹೇರ್ ಸ್ಟೈಲ್ ಎಲ್ಲ ಮಾಡಿದೈತ್ರಿ. ಸಿಂಪಲಾಗಿ ಸಾಗರ್ ಜಡಿ ಹಾಕಿದ್ದೀನಿ. ಈಗ ನೋಡಿರಿ, ಒಂದು ಸಣ್ಣದು ಸಿಂಪಲಾಗಿ ಒಂದು ಹಳೇದು ಬಿಂದಿ ಐತ್ರಿ. ಆ ಬಿಂದಿನ ಹಾಕಿಬಿಟ್ಟು ಈ ಥರ ಬಿಂದಿ ಹಾಕೋರು ಚಂದ ಕಾಣ್ತದೆ ನೋಡಿರಿ ಹೆಣ್ಮಕ್ಳಿಗೆ. ಬಿಂದಿಯನ ಈ ಥರ ಹಾಕಿದ್ದೀನಿ ರೀ ಸಿಂಪಲಾಗಿ. ಈಗ ನೋಡಿರಿ, ಸ್ಟಿಕ್ಕರು ಹಾಗೆ ಸಾರಿ ಪಿನ್ನು ಅವೆಲ್ಲ ಏನೂ ಹಚ್ಚಿಲ್ಲಲ್ರಿ, ಅವೆಲ್ಲ ಹಚ್ತೀನಿ ಈಗ ನಾನು. ನಡ್ದಳು ಸಾಕೈತಕ್ಕೆ ಇವ್ರದ್ದೇನಾಗಲ್ಲ, ಸಾಕೈತಕ್ಕೆ ಇವ್ರದ್ದೇನಾಗಲ್ಲ. ಸೈಡ್ ಅನ್ನಕ್ಕೆ. ಮ್ಯಾಗ ಮ್ಯಾಗ. ಈಗ ನೋಡಿರಿ, ಸೀರೆ ಪಿನ್ನು ಸೈಡಿಗೆ ಹಚ್ಬಿಟ್ಟಿದ್ದೀನಿ ರೀ. ಹಂಗೆ ನೆಕ್ಲೇಸ್ನು ಹಾಕಿದ್ದೀನಿ. ಒಂದು ಲಾಂಗ್ ನೋಡಮೆ ಅಂತ ಹಾಕಿದ್ದೀನಿ ರೀ, ಆದ್ರೆ ಅದು ಚಂದ ಕಾಣಲ್ದಕ್ಕೆ ತೆಗ್ದಿಕ್ಕಿದ್ದೀನಿ. ಈಗ ನೋಡಿರಿ, ನೀಲ್ಗಿಗೆ ಒಂದು ಸಾರಿ ಪಿನ್ ಹಾಕ್ತಿದ್ದೀನಿ. ಈ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ನೋಡಿರಿ, ಮನ್ಯಾಗ ಸಣ್ಣ ಮಕ್ಳು ಇದ್ದರು ಅಂದ್ರೆ ಸಣ್ಣ ಮಕ್ಳಿಗಾಗಲಿ ಅವ್ರ ತಾಯಂದಿರಿಗಾಗಲಿ, ನನ್ನ ಮಗಳಿಗೆ ಯಾವಾಗಾದರೂ ಚಂದ ಸೀರೆ ಉಡ್ಸಿ ಚಂದ ರೆಡಿ ಮಾಡಿ ಫೋಟೋ ಇಳಿಸ್ಕೊಂಡು ಒಂದು ಫ್ರೇಮ್ದಾಗ ಹಾಕಿ ಇಕ್ಕೋಬೇಕಂತ ಅನಿಸ್ತದಲ್ರಿ. ಆ ಥರ ಎಲ್ಲ ಅನಿಸಿದಾಗ ಈ ಥರ ಚಂದ ರೆಡಿ ಮಾಡಿರಿ, ಭಾಳ ಚಂದ ಕಾಣ್ತದ. ಈಗ ನೋಡಿರಿ, ನಾನು ಲಿಕ್ವಿಡ್ ಲಿಪ್ಸ್ಟಿಕ್ ಹಚ್ತಿದ್ದೀನಿ. ಇದು ಎಷ್ಟು ಸೋಟೂ ಹೋಗಲ್ರಿ, ಇದು ವಾಟರ್ ಪ್ರೂಫ್ ಅದಾನೆ ಲಿಪ್ಸ್ಟಿಕ್ಕು.
नहीं दिख रहा।
ಮಮ್ಮಿ, ಬಸ್ ಕಣೋ. ಬಿಸಿ ಕಾಕ ಬತ್ತು ನಂಗೆ.
ಒಂದೇ ಕಡೆ.
ಮಮ್ಮಿ, ಮಮ್ಮಿ, ನಂಗೆ ಬಿಸಿ ಕಾಕ ಬತ್ತು. ಮಮ್ಮಿ, ನಂಗೆ ಬಿಸಿ ಕಾಕ ಬತ್ತು. ಅತ್ತಿ ಕೊತ್ತ ನಂಗೆ.
हाँ।
ಫೋನ್.
ನನ್ನ ಫೋನ್ ಅಲ್ಲೇ.
ನಂಗೆ ಫೋನ್ ಇಲ್ಲ ಆಗದೆ. ಫೋನ್ ಇಲ್ಲ.
ಫ್ರೆಂಡ್ಸ್ ನೋಡ್ರಿ, ಫೈನಲಿ ಈ ಥರ ರೆಡಿ ಮಾಡಿದಾಯ್ತು ಫ್ರೆಂಡ್ಸ್. ನೋಡ್ರಿ, ಎಷ್ಟು ಮಸ್ತ್ ಕಾಣುತ್ತವ ಅಂತ ಹೇಳ್ಬಿಟ್ಟು. ಎಲ್ಲೂ ಸೀರೆ ದಮ್ಮ ಬರಿಕ ಆಗಿಲ್ಲ ನೋಡ್ರಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching. ಈಗ ನೋಡ್ರಿ, ಎಲ್ಲ ರೆಡಿ ಆದಮೇಲೆ ಈ ಥರ ಒಂದು ಸ್ವಲ್ಪ ಫೋಟೋ ಇಳಿಸಿದ್ದೀನಿ ರೀ, ಬೇರೆ ಬೇರೆ ಸ್ಟೈಲ್ ಮಾಡಿಸಿ. ಭಾಳ ಮಸ್ತ್ ಕಾಣುತ್ತೆ ನೋಡ್ರಿ ಸೀರೆ ಅಂತೂ.